ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಅಫ್ಘಾನಿಸ್ತಾನ್ ನಡುವಿನ T20 ಇಂಟರ್ನ್ಯಾಷನಲ್ನ ಸೂಪರ್ 8ನ ಪಂದ್ಯ ನಡೀತು ಅಂತಲೇ ಹೇಳ್ಬೋದು. ಈ ಪಂದ್ಯದಲ್ಲಿ ಒಂದು ದೊಡ್ಡ ಜಗಳ ಆಗಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾರ್ಯಾರಿಗೆ ಜಗಳ ನಡೀತು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚ್ ಅಂದರೆ ಒಂದು ರೈವಲ್ರಿ ಇರುತ್ತೆ. ಆದರೆ ಅಫ್ಘಾನಿಸ್ತಾನ ಮ್ಯಾಚ್ ಅಂದರೆ ಒಂದು ಫ್ರೆಂಡ್ಶಿಪ್ ಇರುತ್ತೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಅಲ್ಲಿ ಇರೋ ಪ್ಲೇಯರ್ಸ್ಗಳು ನಮ್ಮ IPLನಲ್ಲಿ ಆಡೇ ಆಡ್ತಾರೆ, ಸಖತ್ತಾಗಿ ಆಡೇ ಆಡ್ತಾರೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಒಂದು ಫ್ರೆಂಡ್ಶಿಪ್ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ನಡೆದಿರೋ ಜಗಳ ಫ್ರೆಂಡ್ಸ್ ಅಂದರೆ ಪ್ಲೇಯರ್ಸ್ಗಳ ನಡುವೆ ಅಲ್ಲ, ಅಲ್ಲಿ ನಡೆದಿರೋದು ಫ್ಯಾನ್ಸ್ಗಳ ನಡುವೆ ಅಂತ ಹೇಳ್ಬೋದು. ಇಂಡಿಯಾ ಮತ್ತು ಅಫ್ಘಾನಿಸ್ತಾನ ನಡುವಿನ ಫ್ಯಾನ್ಸ್ಗಳ ನಡುವೆ ಒಂದು ಜಗಳ ನಡೀತು ಅಂತ ಹೇಳ್ಬೋದು. ಈ ಜಗಳ ಯಾವ ಕಾರಣಕ್ಕೋಸ್ಕರಪ್ಪ ಅಂದರೆ ಇಂಡಿಯಾ ಗ್ರೇಟು ಮತ್ತು ಅಫ್ಘಾನಿಸ್ತಾನ ಗ್ರೇಟ್ ಅನ್ನೋ ಒಂದು ಡಿಬೇಟಲ್ಲಿ ಜಗಳ ನಡೆಯಿತು ಸ್ಟೇಡಿಯಮ್ಮಲ್ಲಿ. ಇದು ನಡೀತಿರೋದು ವೆಸ್ಟ್ ಇಂಡೀಸ್ ಆದರೂ ಕೂಡ ವೆಸ್ಟ್ ಇಂಡೀಸಲ್ಲೂ ಕೂಡ ಇಂಡಿಯಾ ಫ್ಯಾನ್ಸು ಅಫ್ಘಾನಿಸ್ತಾನ ಫ್ಯಾನ್ಸ್ ಇರ್ತಾರೆ. ಅದಕ್ಕೋಸ್ಕರ ಈ ಜಗಳ ನಡೀತು ಅಂತ ಹೇಳ್ಬೋದು. ಈ ಜಗಳನ ಕೊನೆಗೂ ಕೂಡ ಫ್ಯಾನ್ಸ್ಗಳೇ ಬಗೆಹರಿಸ್ಕೊಂಡ್ರು ಅಂತ ಹೇಳ್ಬೋದು. ಯಾರು ಗೆಲ್ತಾರೆ ಗೆಲ್ತಾರೆ ಅಂತ ಒಂದು ಡಿಬೇಟಲ್ಲೂ ಕೂಡ ಗೆದ್ರು ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ಒಂದು ಜಗಳದ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.